ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮದ ವಿಷಯ ಏನು ಅಂತಂದರೆ, ಅದೇ ವಿಷಯ ಯಾವುದು? ಆರೋಗ್ಯ ಮತ್ತು ಆಧ್ಯಾತ್ಮ. ಏನಿದು ಆರೋಗ್ಯ ಮತ್ತು ಆಧ್ಯಾತ್ಮನೇ ಒಂದು ವಿಷಯನಾ? ಹೌದು ಬಂಧುಗಳೇ, ಯಾಕಂದರೆ ಆ ಹೆಸರು ಎಷ್ಟು ಚೆನ್ನಾಗಿ ನಮ್ಮ ಟಿವಿನವರು ಆಯೋಜನೆ ಮಾಡಿದ್ದಾರೆ ಅಂತಂದರೆ, ಆರೋಗ್ಯ ಅಂತಂದರೆ ಏನು? ಸಾಮಾನ್ಯವಾಗಿ ಆರೋಗ್ಯ ಅಂತಂದರೆ ನಮ್ಮ ಕಲ್ಪನೆಗಳಲ್ಲಿ ಏನಿರುತ್ತೆ ಅಂದರೆ ಮೆಡಿಕೇಷನ್, ಔಷಧಿಗಳು ಮತ್ತು ಹೋಲ್ನೆಸ್ ಅಥವಾ ಆಲ್ಟರ್ನೇಟಿವ್ ಥೆರಪಿನಲ್ಲಿ ಹೋಯಿತು ಅಂತಂತಂದರೆ ಸಮಗ್ರವಾಗಿ ದೇಹವನ್ನು ಅವಲೋಕಿಸಿ ತಗೊಳ್ಳುವಂತಹ ಔಷಧಿಗಳಿಗೆ ಆ ಹೋಲ್ನೆಸ್ ಅಂತ ಹೇಳ್ತೀವಿ. ಜ್ಞಾಪಕ ಇಟ್ಕೊಳ್ಳಿ, ಹೆಸರು ಆರೋಗ್ಯ ಮತ್ತು ಆಧ್ಯಾತ್ಮ. ಆರೋಗ್ಯ ಏನು ಹೇಳುತ್ತೆ ಅಂತಂದರೆ ಮೆಡಿಸಿನ್ಗಳು ತಗೊಳ್ಳಿ ಮತ್ತು ಹೋಲಿಸ್ಟಿಕ್ಕಾಗಿ ಸಮಗ್ರವಾಗಿ ದೇಹವನ್ನು ತಪಾಸಣೆ ಮಾಡಿ ತಗೊಳ್ಕೊಳ್ಳುವಂತಹ ಒಂದು ಕ್ರಿಯೆಗೆ ಆರೋಗ್ಯ ಅಂತ ಹೇಳ್ತೀವಿ, ಹೌದಲ್ವಾ? ಹಾಗಾದರೆ ಆಧ್ಯಾತ್ಮ ಅಂದ್ರೇನು? ನೋಡಿ ಎಷ್ಟು ಚೆನ್ನಾಗಿದೆ. ಮೆಡಿಕೇಷನ್ ಅಂತಂದರೆ ಔಷಧಿ ತಗೊಳ್ಳೋದು, ಅದೇ ಆಧ್ಯಾತ್ಮದಲ್ಲಿ ಏನು ಬರ್ತಾ ಇದೆ ಅಂತಂದರೆ ಮೆಡಿಟೇಷನ್. ಆಶ್ಚರ್ಯ ಆಗ್ತಿದೆ ಅಲ್ವಾ? ನಮಗೆಲ್ಲ ಗೊತ್ತಿದೆ, ಆದರೆ ಇದನ್ನು ನಾವು ಸಂಯೋಜನೆ ಮಾಡಿರೋದಿಲ್ಲ ಅಷ್ಟೇ. ಮೆಡಿಕೇಷನ್ಗೆ ಆಧ್ಯಾತ್ಮಿಕ ಏನು ಅಂತಂದರೆ ಮೆಡಿಟೇಷನ್. ಮೆಡಿಟೇಷನ್ ಅಂದರೆ ಧ್ಯಾನ. ಹಾಗೆಯೇ ಹೋಲ್ನೆಸ್, ನಮ್ಮ ಆರೋಗ್ಯ ಹೋಲ್ನೆಸ್ ಆಗಿರಬೇಕು ಅಂತಂದರೆ ಈಗ ಹೋಮಿಯೋಪತಿ ಇರ್ಬೋದು, ಯಾವುದೇ ಒಂದು ಹೋದಾಗ ತಲೆಯಿಂದ ಕಾಲವರೆಗೆ ಕೂಡ ತಪಾಸಣೆಯನ್ನು ಮಾಡಿ ಸಮಗ್ರವಾಗಿ ಈ ಮನುಷ್ಯನಲ್ಲಿ ಏನು ತೊಂದರೆ ಇದೆ, ಹೋಲ್ ಬಾಡಿ ಚೆಕಪ್ ಅಂತೆಲ್ಲ ಕೇಳಿದ್ದೀರಾ ನೀವು. ಹಾಗೆ ಹೋಲ್ನೆಸ್ ಅದು ಆರೋಗ್ಯ. ಆದರೆ ಆಧ್ಯಾತ್ಮದಲ್ಲಿ ಹೋಲಿನೆಸ್ ಅಂದರೆ ಪವಿತ್ರ. ಈ ಮಾತಿನ ಪನ್ನಿಂಗ್ ಆನ್ the words ಅಂತ ಹೇಳ್ತೀವಿ, ಅದನ್ನು 2 ನಿಮಿಷಗಳಿಗೆ ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಮೆಡಿಕೇಷನ್ ಅಂತಂದಾಗ ಆರೋಗ್ಯ, ಔಷಧಿ, ಮಾತ್ರೆಗಳು ಯಾವುದೇ ಒಂದು ಪ್ರಕಾರದಲ್ಲಿ ತಗೊಳ್ಳಿ, ಅದನ್ನು ತಗೊಂಡು ನಾವು ಆರೋಗ್ಯವನ್ನು ಸರಿ ಮಾಡ್ಕೋತೀವಿ. ಇದೇ ಮನುಷ್ಯನಿಗೆ ಔಷಧಿ ಮಾತ್ರೆ ಕೊಟ್ಬಿಟ್ಟು ಆರೋಗ್ಯ ಸರಿ ಮಾಡೋರೆ ಸರಿ ಹೋಗಿರ್ತಾನ? ಇಲ್ಲ, ಅವನಿಗೆ ಎಲ್ಲ ಥರ ಆರೋಗ್ಯ ಸರಿಯಾಗಿದ್ದು, ಮೈಕೈ ತುಂಬಿಕೊಂಡು ಆರೋಗ್ಯವಾಗಿ ಒಳ್ಳೆ ಥರ ವೆಯ್ಟ್ ಇದ್ದು ಎಲ್ಲ ಥರ ಚೆನ್ನಾಗಿದ್ದರೂ ಕೂಡ ಎಲ್ಲೋ ಮಾನಸಿಕ ಕೊರತೆ ಅವನಿಗೆ ಕಾಡ್ತಾ ಇರುತ್ತೆ ಬಂಧುಗಳೇ. ಅದು ಆಧ್ಯಾತ್ಮ. ಆಧ್ಯಾತ್ಮ ಇಲ್ಲದೆ ಆರೋಗ್ಯ ಇಲ್ಲ, ಆರೋಗ್ಯ ಇಲ್ಲದೆ ಆಧ್ಯಾತ್ಮ ಇಲ್ಲ. ಹಾಗಾಗಿ ಮೆಡಿಕೇಷನ್ ತಗೊಳ್ಳೋಂತಹ ವ್ಯಕ್ತಿಗೆ ಬೇಕೇ ಬೇಕು ಮೆಡಿಟೇಷನ್ ಅಂದರೆ ಧ್ಯಾನ. ಯಾವುದೇ ಒಂದು ಧ್ಯಾನ, ಧ್ಯಾನ ಅಂದರೆ ಬರೀ ದೇವರು ದಿಂಡ್ರು ಅಂತಲ್ಲ, ಯಾವುದೇ ಒಂದು ಪರ್ಟಿಕ್ಯುಲರ್ ವಿಷಯಗಳ ಬಗ್ಗೆ ಸತತವಾಗಿ ಅವನ ಗಮನವನ್ನು ಅದರ ಕಡೆಗೆ ಹರಿಸಿದಾಗತ್ತ ಮೆಡಿಟೇಷನ್. ಆಧ್ಯಾತ್ಮಿಕ ವಿಷಯ ಅಂತಂದಾಗ ನಮ್ಮ ಆದಿ, ನಮ್ಮ ಆತ್ಮದ ಆದಿ, ಹಿಂದೆ ನಾವು ಹೇಗೆ ಬಂದಿದ್ದೀವಿ, ಏನು ಮಾಡ್ತಾಯಿದ್ದೀವಿ, ನಮ್ಮ ಜೀವನವನ್ನು ನಾವೇ ಅವಲೋಕನವನ್ನು ಮಾಡಿಕೊಂಡಾಗ ಅದನ್ನು ಮೆಡಿಟೇಷನ್ ಅಂತ ಹೇಳ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಮೆಡಿಕೇಷನ್ ಆ್ಯಂಡ್ ಮೆಡಿಟೇಷನ್. ಆಮೇಲೆ ಹೋಲ್ನೆಸ್ ಆ್ಯಂಡ್ ಹೋಲಿನೆಸ್. ಹೋಲ್ನೆಸ್ ಅಂದರೆ ಸಮಗ್ರವಾಗಿ ದೇಹವನ್ನು ತಪಾಸಣೆ ಮಾಡೋದು.
ಕೆಲವೊಂದು ಡಿಸ್ಕೌಂಟ್ಗಳು ಕೂಡ ಕೊಟ್ಟಿರ್ತಾರೆ ಮೆಡಿಕಲ್ ಇದರಲ್ಲಿ. ನಿಮ್ಮ ಫುಲ್ ಬಾಡಿ ಚೆಕಪ್ ಮಾಡಿಸಿದ್ರೆ ಇಷ್ಟು ಕೊಡ್ತೀವಿ, ಹಾಗೆ ಹೀಗೆ ಅಂತ. That is wholeness. Holiness ಅಂತಂದರೆ ಪವಿತ್ರ. ಒಂದು ಕ್ರಿಶ್ಚಿಯನ್ ಚರ್ಚೆ ಇರ್ಬೋದು, ಎಲ್ಲೇ ಇರ್ಬೋದು ಕೂಡ, ಒಂದು ಹೋಲಿನೆಸ್ಗೆ ತುಂಬ ಗಮನ ಕೊಡ್ತಾರೆ. ಒಂದು ದೇವತಾ ಸ್ಥಳ, ಯಾವುದೇ ಪೂಜೆ ಮಾಡುವಂಥ ಸ್ಥಳ ಇರ್ಬೋದು, ಮೆಡಿಟೇಷನ್ ಇರ್ಬೋದು. ನಾನು ಇಲ್ಲಿ ದೇವರು ಅಂತಂತಂದರೆ ನಾನು ಆತ್ಮ ಬಗ್ಗೆ ಮಾತಾಡ್ತೀನಿ, ಜೊತೆಗೆ ನಮ್ಮ ಮನಸ್ಸಿನಲ್ಲಿರುವಂತಹ ಥಾಟ್ ಬಗ್ಗೆ ಮಾತಾಡ್ತೀನಿ ವಿನಃ ಬೇರೆ ಯಾವುದೇ ಕಾಲ್ಪನಿಕ ದೇವರುಗಳ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇಲ್ಲ. ಹೋಲಿನೆಸ್, ಮೆಡಿಟೇಷನ್ ಆ್ಯಂಡ್ ಹೋಲಿನೆಸ್ ಅದನ್ನು ಒಟ್ಟಿಗೆ ತಗೊಳ್ಳೋಣ. ಒಂದು ಧ್ಯಾನ ಮಾಡಬೇಕಾದ್ರೆ ಸುಮ್ಮನೆ ಎಲ್ಲೆಲ್ಲೋ ಕೂತ್ಕೊಂಡು ಧ್ಯಾನ ಮಾಡಿದ್ರೆ ಅದು ಧ್ಯಾನ ಅಂತ ಅನ್ನಿಸ್ಕೊಳ್ಳಲ್ಲ. ಅಲ್ಲಿಗೆ ಹೋಲಿನೆಸ್ ಬೇಕೇ ಬೇಕು, ಒಂದು ಪವಿತ್ರತೆ ಬೇಕು. ಒಂದು ಜಾಗವನ್ನು ಸತತವಾಗಿ ನಾವು ಆಯ್ಕೆ ಮಾಡಿಕೊಂಡಾಗ ಅದೇ ಜಾಗದಲ್ಲಿ ದಿನನಿತ್ಯ ಧ್ಯಾನ ಮಾಡ್ತಾ ಇರಬೇಕು, ಕ್ಲೀನಾಗಿರಬೇಕು. ಒಂದು ಕ್ಲೀನಾಗಿ ಒಂದು ಬಟ್ಟೆಯನ್ನು ಅಥವಾ ಒಂದು ಚಾಪಿಯನ್ನು ಹಾಸಿರಬೇಕು. ಹೀಗೆ ಹೇಳ್ತಾ ಹೋಗ್ತಾ ಇರ್ತೀವಿ. ಯೋಗದಲ್ಲೂ ಕೂಡ ಹಾಗೆ ಬರ್ತಾ ಇರುತ್ತೆ. ಹಾಗಾಗಿ ಮೆಡಿಕೇಷನ್ನ ಮೆಡಿಟೇಷನ್ನ ಸಬ್ಸ್ಟಿಟ್ಯೂಟ್ ಮಾಡುತ್ತೆ, ಹೋಲ್ನೆಸ್ನ ಹೋಲಿನೆಸ್ಸು ಆಕ್ರಮಿಸ್ಕೋಬೇಕು. ಅದೆರಡೂ ಸೇರಿದಾಗ ಮಾತ್ರ ನಮಗೆ ಆರೋಗ್ಯ ಚೆನ್ನಾಗಿದೆ ಅಂತ ಅನಿಸುತ್ತೆ. ಈವನ್ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಹಾಗೆ ಹೇಳುತ್ತೆ. ಒಬ್ಬ ಮನುಷ್ಯ ಎಲ್ಲ ರೀತಿಯಲ್ಲೂ ಕೂಡ ಆರೋಗ್ಯವಾಗಿರ್ಬೋದು, ಆದರೆ ಮಾನಸಿಕವಾಗಿ ಕೂಡ ಆರೋಗ್ಯವಾಗಿರಬೇಕು ಅಂತಲೇ ಅದು ಹೇಳ್ತಾ ಬರೋದು. ಸರಿ, ಹಾಗಾದ್ರೆ ದೇವರು, ದಿಂಡ್ರು ಇವೆಲ್ಲ ನಿಜಾನ ಅಥವಾ ಸುಳ್ಳ? ಯಾಕಂದರೆ ಎಷ್ಟೋ ಜನ ನಾವೇನು ಮಾಡ್ತಾಯಿರ್ತೀವಿ, ಅದರ ಬಗ್ಗೆ ನಮ್ಮ ಜೀವನವೆಲ್ಲ ಹಾಳು ಮಾಡ್ಕೋತಾ ಇದ್ದೀವಿ. ಒಬ್ಬ ಇದೆ ಅಂತಾನೆ, ಒಬ್ಬ ಇಲ್ಲ ಅಂತಾನೆ. ಒಬ್ಬ ಇದೆ ಅಂತಂದರೆ ನಂದೇ ಇದೆ ಅಂತ ಒಬ್ಬ ಹೇಳ್ತಾನೆ. ಕೊನೆಗೆ ಅವನ್ನೇ ದೇವರು ಮಾಡಿ ಹೂವನ್ನು ಹಾರ ಹಾಕಿ ಹಾಲಿನ ಅಭಿಷೇಕ ಮಾಡ್ತಾಯಿದ್ದಾರೆ, ನೋಡ್ತಾ ಇದ್ದಾರೆ ದಿನಗಳೆಲ್ಲ. ಆದರೆ ಬಂಧುಗಳೇ, ನಿಜವಾದ ದೇವರು ಅಂತರದು ಈ ಕಾಲ್ಪನಿಕ ವ್ಯಕ್ತಿ ಚಿತ್ರಗಳಲ್ಲಾಗಲಿ ಅಥವಾ ನಮ್ಮ ಒಂದು ಹಿಸ್ಟ್ರಿನಲ್ಲಿ ಬರುತ್ತಲ್ಲ, ಅದಲ್ಲ. ಕೊನೆಗೆ ಅಲ್ಟಿಮೇಟ್ ಉಳಿಯೋದು, ಜಾಲಾಡಿ ಒಂದರೆ ಆಡಿಯೋದು ಅಂತ ಹೇಳ್ತೀವಲ್ಲ, ಕೊನೆಗೆ ಉಳಿಯೋದು ಅಂತಂದರೆ ಥಾಟ್. ಒಂದು ಕಾಸ್ಮಿಕ್ ಎನರ್ಜಿ ತಗೊಳ್ಳಿ. ಕಾಸ್ಮಿಕ್ ಎನರ್ಜಿ ಒಂದು ಕಲ್ಪನೆ, ಬಿಗ್ ಬ್ಯಾಂಗ್ ಥಿಯರಿ ಅಂತ ಹೇಳ್ತೀವಿ. ಅಲ್ಲಿ ಉಗಮವಾದಂತಹ ಕತ್ತಲಿನಲ್ಲಿ ಉಗಮವಾದಂತಹ ಒಂದು ಕಿಡಿ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡುತ್ತೆ ಅಂತ ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಆ ಕಿಡಿ ಏನು ಮಾಡುತ್ತೆ? ಈ ಜೀವಕೋಶಗಳನ್ನು ಉತ್ಪತ್ತಿ ಮಾಡುತ್ತೆ. ಆ ಜೀವಕೋಶಗಳು ಉತ್ಪತ್ತಿ ಆದಾಗ ಏನು ಮಾಡುತ್ತೆ? ಅದರ ವಿಶ್ಲೇಷಣಾ ಶಕ್ತಿಯನ್ನು ಅವರವರ ಬ್ರೈನ್ಗಳಲ್ಲೇ, ಮೆದುಳಿನಲ್ಲೇ ಇಟ್ಬಿಡ್ತಾನೆ ಆ ಕಾಸ್ಮಿಕ್ ಎನರ್ಜಿ ಅಂತ ಹೇಳೋದು. ಅದರ ಕೆಲಸ ಏನು ಅಂತಂದರೆ ಥಾಟ್, ಆಲೋಚನೆ. ನಮಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಏನಪ್ಪ ಅಂದರೆ, ನಮಗೆ ಆಲೋಚನೆ ಮಾಡುವಂತಹ ಶಕ್ತಿಯನ್ನು ಕೊಟ್ಟಿದ್ದಾನೆ ದೇವರು ಅಂತಲೇ ಹೇಳೋಣ. ಥಾಟ್ is equal to ದೇವರು ಕೊಟ್ಟಿದ್ದಾನೆ. ಅದನ್ನು ವಿಶ್ಲೇಷಣೆ ಮಾಡ್ತೀವಿ. ಹಾಗಾಗಿ ನಾವು ಒಳ್ಳೆಯದು, ಕೆಟ್ಟದು, ಬ್ಯಾಡ್, ಗುಡ್ ಇವೆಲ್ಲ ಆಲೋಚನೆ ಮಾಡ್ತಾ ಹೋಗ್ತೀವಿ. ಅಂದಮೇಲೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಪೂರ್ತಿ ದೇವರು ಅಂತಂದರೆ ನಮ್ಮ ಮನಸ್ಸಿನಲ್ಲಿರುವಂತಹ ಥಾಟ್ ಫಾರಮ್ಗೆ ದೇವರು ಅಂತ ಕರೆಯೋಣ, ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ.
ಒಂದು ಗಾದೆ ಇದೆ, ಯಾವುದಾದ್ರೂ ಒಂದು ರೋಗಿ ಇರ್ಬೋದು, ಕಾಯಿಲೆ ಬಂದಾಗ ಆಸ್ಪತ್ರೆ ಸೇರಿದಾಗ doctor can operate, divine can heal. ಇದನ್ನು ಡಾಕ್ಟ್ರುಗಳೇ ಸ್ವತಃ ಒಪ್ಕೋತಾರೆ. ಡಾಕ್ಟರ್ can operate, ಅವ್ನಿಗೆ ಗೊತ್ತಿರುತ್ತೆ, ಅವನು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ಡೆಡ್ ಬಾಡಿಯೆಲ್ಲ ಆಪರೇಟ್ ಮಾಡಿ 5-5 ವರ್ಷ ಕಲಿತು ಮಾಡಿ ತಯಾರು ಮಾಡಿ ಬಂದಿರ್ತಾನೆ. ಏನೇನು ಎಲ್ಲೆಲ್ಲಿರುತ್ತೆ ಎಲ್ಲವನ್ನೂ ಮಾಡ್ತಾನೆ. ನಿಜ, ಅದು ಸತ್ಯಕ್ಕೆ ದೂರವಲ್ಲ. ಆದರೆ ಹೀಲಿಂಗು ಅವನ ಕೈನಲ್ಲೂ ಇರೋದಿಲ್ಲ. ನೀವು ಯಾರು ಒಂದು ತುಂಬ ಸೀನಿಯರ್ ಮೋಸ್ಟ್ ಸರ್ಜನನ್ನು ಕೇಳಿ, ಅವರು ಆಪ್ರೇಷನ್ಗೆ ಹೋಗ್ತಿರೋ ಕೇಳಿದ್ರೆ ಒಂದು 5 ನಿಮಿಷ ತಾಳಿ, ನಾನು ಪ್ರೇಯರ್ ಮಾಡಿ ಬರ್ತೀನಿ ನಾನು, ಆನಂತರ ನಾವು ಆಪ್ರೇಷನ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗಾದರೆ ಯಾವ ದೇವರನ್ನ ಇವ್ರು ಪ್ರೇ ಮಾಡ್ತಾರೆ? ಇಷ್ಟೆಲ್ಲ ಓದಿ ಮಾಡಿ ಕಲಿತು ಎಲ್ಲ ಮಾಡಿ ಅವರವರ ನಂಬಿಕೆ ಪ್ರಕಾರ ದೇವರು ಅಂತಂದಾಗ ಎಲ್ಲೋ ಒಂದು ಕಡೆ ನಮ್ಗೆ ಅನಿಸುತ್ತೆ ನಂಬಿಕೆಯೇ ದೇವರು. ಒಂದು ಗಾದೆ ಕೂಡ ಇದೆ, ನಂಬಿದ್ರೆ ದೆವ್ವನಾರು ನಂಬು, ದೇವರಾರು ನಂಬು, ನಂಬಿಕೆ ಇಲ್ಲದೆ ಹೋದರೆ ಯಾವುದು ಸಾಧ್ಯನೇ ಇಲ್ಲ ಅಂತಂದ್ಬಿಟ್ಟು. ಇದು ಸತತವಾಗಿ ಪ್ರೂವ್ ಆಗ್ತಾ ಇದೆ ಬಂಧುಗಳೇ. ಇವನು ಎಷ್ಟೋ ಸತಿ ವೆಸ್ಟರ್ನ್ ಪುಸ್ತಕಗಳನ್ನ ಓದ್ತಿರುವಾಗ ಕೂಡ ಅಲ್ಲಿ ಗೊತ್ತಾಗ್ತಾ ಇದೆ, ಪ್ರತಿಯೊಬ್ಬರು ಕೂಡ ಅಲ್ಲಿ ಅವರು ಕ್ರೈಸ್ಟ್ ಅಂತ ಕ್ರಿಸ್ಟಿನಲ್ಲಿ ನಂಬಿಕೆ ಇಟ್ಕೊಂಡಿರ್ತಾರೆ. ಅವರವರ ಒಂದು ಸಂಸ್ಕೃತಿಗೆ ಯಾರೇ ಆಗಲಿ, ಮೊಹಮ್ಮದ್ ಇರ್ಬೋದು, ಕ್ರೈಸ್ತ್ ಇರ್ಬೋದು, ಜೈನ್ ಇರ್ಬೋದು, ಈ ಥರ ನಮ್ಮ ಹಿಂದೂಗಳಿರ್ಬೋದು, ಅವರವರ ಒಂದು ಸಂಸ್ಕೃತಿಯಿಂದ ಏನು ಬೆಳೆದು ಬಂದಿರುತ್ತಲ್ಲ ಆ ಪಾರಂಪರಿಕ ಒಂದು ಸತ್ಯಗಳು, ಅದರ ಮೇಲೆ ನಂಬಿಕೆ ಇಟ್ಕೊಳ್ಳೇಬೇಕು. ನಂಬಿಕೆ ಇಲ್ಲದೇ ಇದ್ದರೆ ಏನಾಗುತ್ತೆ ನೋಡೋಣ. ಸಪೋಸ್ ಈಗ ಒಂದು ವ್ಯಕ್ತಿಯನ್ನು ನಂಬಿಕೆ ಇಲ್ಲದೇ ಇರುವಂತಹ ವ್ಯಕ್ತಿ ಥರ ಮಾಡಿಬಿಟ್ಟು ಅಡ್ವೈಸ್ ಮಾಡಿ ಬ್ರೈನ್ ವಾಶ್ ಮಾಡಿ ಬಿಟ್ಟಾಗ ಏನಾಗುತ್ತೆ, ಅವನ ಮನಸ್ಸು ಚಂಚಲತೆಯಿಂದ ಕೂಡುತ್ತೆ, ಅವನ ಆರೋಗ್ಯ ಸುಧಾರಿಸೋದಿಲ್ಲ, ಯಾವುದರಲ್ಲೂ ಕೂಡ ಅವನ ನಂಬಿಕೆನೇ ಇರೋದಿಲ್ಲ. ಪ್ರತಿ ಕ್ಷಣ ಕೂಡ ಅವನು ನಂಬಿಕೆಯನ್ನು, ಒಂದು ಗಾದೆ ಇದೆ, ಒಬ್ಬ ಯಾರೋ ಮೆಡಿಸಿನ್ ತೊಗೋತಾ ಇರ್ತಾರೆ, ಒಂದು ಕಾಯಿಲೆಗೆ ಡಾಕ್ಟ್ರ್ ಹತ್ರ ಬಂದಿರ್ತಾರೆ. ಆಗ ಡಾಕ್ಟ್ರ್ ಹೇಳ್ತಾರೆ, ನನ್ನ ಔಷಧಿ ನಿನಗೆ ವರ್ಕ್ ಆಗಬೇಕು ಅಂತಂದರೆ ಈ ಮಾತ್ರೆ ತೊಗೊಳ್ಳೋ ಸಮಯದಲ್ಲಿ ನೀನು don't imagine A monkey. ಆಯಿತು, ಖುಷಿಯಾದ ಇಷ್ಟೇ ತಾನೆ ಅಂತ ಮನೆಗೆ ಹೋದ. ಮಾತ್ರೆ ಕೈ ತೊಗೊಂಡು ನೀರು ತೊಗೋತಿರುವಾಗಲೇ ಅವ್ರು ಏನು ಹೇಳಿದ್ರು, don't imagine A monkey, ಮಂಕಿಯನ್ನು ಕಲ್ಪಿಸ್ಕೋಬೇಡ. ನೀರು ತೊಗೋತಿರುವಾಗಲೇ ಅವ್ರು ಹೇಳಿದ ಜ್ಞಾಪಕ ಬರುತ್ತೆ, ಥೋ ಇವತ್ತು ಮಂಕಿ ಜ್ಞಾಪಕ ಬಂತು, ಪಕ್ಕದಲ್ಲಿ ಇಟ್ಬಿಟ್ಟ. ಕೊನೆವರೆಗೂ ಅವ್ನು ಮಾತ್ರೆ ತೊಗೊಳಕ್ಕಾಗಲೇ ಇಲ್ಲ. ಹಾಗಾಗ್ತಾಯಿದೆ. ನಂಬಿಕೆ ಇಲ್ಲದ ವ್ಯಕ್ತಿಗಳ ಹಣೆಯ ಬರಹ ಹೀಗೆ ಆಗ್ತಾಯಿದೆ. ಯಾವುದೇ ಇರಲಿ, ಒಳ್ಳೆ ನಂಬಿಕೆ ಇರ್ಬೋದು, ಕೆಟ್ಟ ನಂಬಿಕೆ ಇರ್ಬೋದು, ಯಾವುದೇ ಇರಲಿ, ಮನುಷ್ಯನಿಗೆ ಈ ಒಂದು ಮಾಡೆಲ್ ಏನು ಮಾಡಿದ್ದಾನೆ ದೇವರು ಅಂತಲೇ ಹೇಳೋಣ. ದೇವರು ಅಂದರೆ ಥಾಟ್ ಫಾರಮ್. ಅದಕ್ಕೆ ನಂಬಿಕೆ ಅನ್ನೋದು ಬೇಕೇ ಬೇಕು. ಅದಕ್ಕೆ ನಾವು ಬಲವಾದ ನಂಬಿಕೆ ಇದ್ದರೆ ಬೆಟ್ಟವನ್ನೇ ನಾವು ಅಲುಗಾಡಿಸಬಹುದು ಅಂತ ಕೂಡ ಜನ ಹೇಳ್ತಾರೆ. ಇವೆಲ್ಲ ಸತ್ಯ. ಹಾಗಾದ್ರೆ ಏನು ಮಾಡಬೇಕು? ಮೈಂಡಲ್ಲಿ ಪಾಸಿಟಿವ್ ಥಾಟ್ಸ್ಗಳನ್ನು ಯಾವಾಗಲೂ ನಾವು ಹುಟ್ಟಾಕೋತಿರಬೇಕು. ನಾನು ಯಾವಾಗಲೂ ಎಷ್ಟೋ ಸತಿ ಹೇಳ್ತಾ ಇದ್ದೀನಿ, ಥಾಟ್ is an energy. ನಾವು ಏನು ಆಲೋಚನೆಗಳು ಸುಮ್ಮನೆ ಕೂತಿದ್ರೂ ಕೂಡ ಮನುಷ್ಯನ ಮನಸ್ಸಿನಲ್ಲಿ ಒಂದು ಯೋಚನಾ ಲಹರಿಗಳು ಹರಿತಾ ಹೋಗ್ತಾ ಇರುತ್ತೆ. ಅದನ್ನು ಸ್ಟಾಪ್ ಮಾಡೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾವೆಲ್ಲ ಕಣ್ಣುಗಳಲ್ಲಿ ಪ್ರಪಂಚವನ್ನು ನೋಡ್ತಾ ಇದ್ದೀವಿ, ಅದನ್ನು ನಾವು ಆಲೋಚನೆ ಮಾಡ್ತಾ ಇದ್ದೀವಿ, ಅದರ ಅನುಭವವನ್ನು ನಾವು ಮೆಲುಕು ಹಾಕ್ತಾ ಇದ್ದೀವಿ ಅಂತ. ಹಾಗಾದರೆ ಕಣ್ಣು ಕಾಣದ ಒಬ್ಬ ಕುರುಡ ಅವನು ಆಲೋಚನೆ ಬರ್ತಾ ಇರುತ್ತೆ, ಕಲ್ಪನೆಗಳು ಬರ್ತಾ ಇರುತ್ತೆ. ಹಾಗಾದ್ರೆ ಎಲ್ಲಿಂದ ಬಂತು ಅವನಿಗೆ? ಪ್ರಪಂಚವನ್ನೇ ನೋಡಿಲ್ಲ. ತಾಯಿಯ ಹೊಟ್ಟೆಯಿಂದ ಈಚೆ ಬಂದಾಗಲೇ ಕಣ್ಣು ಕಳ್ಕೊಂಡಿರ್ತಾನೆ, ದೃಷ್ಟಿಹೀನನಾಗಿರ್ತಾನೆ. ಇಲ್ಲಿ ನಾವು ಬಹಳ ವರ್ಷಗಳಿಂದ ಒಂದು ವಿಷಯವನ್ನು ನಿರ್ಲಕ್ಷ್ಯ ಮಾಡ್ತಾ ಬರ್ತಾ ಇದ್ದೀವಿ, ಜನ್ಮಾಂತರಯಾನ. ಎಷ್ಟೋ ಜನ ಇವತ್ತು ಕೂಡ ಹೇಳ್ತಾರೆ ಅವೆಲ್ಲ ಸುಳ್ಳದು, ಅದೆಲ್ಲ ನಡೆಯುತ್ತೆ, ಅವೆಲ್ಲ ಮೋಸ ಅಂತ. ಈಗ ಉತ್ತರ ಕೊಡಿ ನೀವು. ಒಬ್ಬ ಕಣ್ಣು ಕಾಣದ ಕುರುಡ ಯಾವುದೋ ಜನ್ಮದಲ್ಲಿ ನೋಡಿರುವಂತಹ ವಿಷಯಗಳನ್ನು ಈ ಜನ್ಮದಲ್ಲಿ ಮಾನಸಿಕವಾಗಿ ಮೆಲುಕು ಹಾಕ್ತಾನೆ ಬಂಧುಗಳೇ. ಇದು ಸೈಂಟಿಫಿಕ್ಕಾಗಿ ಕೂಡ ಪ್ರೂವ್ ಆಗಿದೆ. ಆದರೆ ನಮ್ಮ ನಮ್ಮ ಒಂದು ವೈಚಾರಿಕೆಯ ವೈರುಧ್ಯದಿಂದ ನಾವು ಅದನ್ನು ಅನಲೈಸ್ ಮಾಡೋ ಬದಲು ಬರೀ ಅಬ್ಸ್ಟಕಲ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾದರೆ ಮೆಂಟಲ್ ಪಿಕ್ಚರಲ್ಲಿ ಏನು ಮಾಡಬೇಕು ನಾವು? ಯಾವಾಗಲೂ ಕೂಡ ನಾವು ಸಕ್ಸೀಡಿಂಗ್ ಅಂದರೆ ನಾವು ಯಾವಾಗಲೂ ವಿನ್ ವಿನ್ ಸಿಚುಯೇಷನ್ ಅಂತ ಹೇಳ್ತೀವಿ. ಯಾವುದೇ ಕೆಲಸ ಮಾಡಲಿ, ನಾನು ಇದರಲ್ಲಿ ಧೈರ್ಯವಾಗಿ ನಾನು ಸಾಧಿಸ್ತೀನಿ ಅನ್ನುವಂತಹ ಮನೋದಾರ್ಢ್ಯತೆಯನ್ನು ನಾವು ಬೆಳೆಸ್ಕೋಬೇಕು. ಅದೇ ದೇವರು. ಯಾವಾಗಲೂ ಕೂಡ ಫೇಲ್ಯೂರ್ ಬಗ್ಗೆ ಯೋಚನೆ ಮಾಡಬಾರ್ದು. ನಿಮ್ಮ ಸುತ್ತಮುತ್ತಲ ಜನಗಳನ್ನು ನೀವೇ ನೋಡ್ತಾ ಇರ್ತೀರಿ. ಎಷ್ಟೋ ಜನ ಮಾತೆತ್ತಿದ್ರೆ ಅದೆಲ್ಲ ಆಗುತ್ತೆ, ಇದಾಗತ್ತೆ, ಅದು ಮಾಡಿಬಿಡ್ತಾನೆ ಇವನು, ಬರೀ ನೆಗೆಟಿವೇ ಮಾತಾಡ್ತಾ ಇರ್ತಾರೆ. ಅದು ದೇವರಿಗೆ ವಿರುದ್ಧವಾದ್ದು. ತಿರ್ಗಾ ಹೇಳ್ತಾ ಇದ್ದೀನಿ, ದೇವರು ಅಂತಂದರೆ ಥಾಟ್. ಸೊ ಅದಕ್ಕೇನು ಮಾಡಬೇಕು? ಕೆಲವರು ಉದ್ದೇಶಪೂರ್ವಕವಾಗಿ ನೆಗೆಟಿವ್ ಮಾತಾಡ್ತಿರ್ತಾರೆ. ಅವ್ರು ಏನು ಮಾಡಬೇಕು ಅಂತಂದರೆ ಆ ಪಾಸಿಟಿವ್ ಥಾಟನ್ನು ಕ್ಯಾನ್ಸಲ್ ಮಾಡಬಾರ್ದು, ನೆಗೆಟಿವ್ ಥಾಟ್ನ ಕ್ಯಾನ್ಸಲ್ ಮಾಡಬೇಕು. ಬರುತ್ತೆ ಮೈಂಡಲ್ಲಿ, ಅದಕ್ಕೆ ನೂರಾರು ಕಾರಣಗಳಿರುತ್ತೆ. ಯಾವುದೇ ಒಂದು ವ್ಯಕ್ತಿಯ ಜೀವನದಲ್ಲಿ ಅವನ 5ರಿಂದ 15 ವರ್ಷ ಅಥವಾ 20 ವಯಸ್ಸಿನ ಒಳಗೆ ಅವನ ಮನೆಯಲ್ಲಿ ನಡೆಯುವಂತಹ ಘಟನೆಗಳು, ಅವನ ಸಂಸಾರದಲ್ಲಿರುವಂತಹ ಘಟನೆಗಳು ಅವನ ಮನಸ್ಸಿನ ಮೇಲೆ ಅಚ್ಚೊತ್ತಿರುತ್ತೆ ಬಂಧುಗಳೇ. ಇದು ಸೈಂಟಿಫಿಕಲಿ ಪ್ರೂವ್ಡ್. ಅದು ಏನಾಗ್ತಿರುತ್ತೆ, ಅವನು ವಯೋಧರ್ಮಕ್ಕೆ ಬಂದಾಗ, ಅವನು ಒಂದು ಸಂಸಾರಸ್ಥನಾದಾಗ ಏನಾಗುತ್ತೆ, ಅದನ್ನೇ ಅವನು ರಿಪೀಟ್ ಮಾಡ್ತಾ ಹೋಗ್ತಾನೆ. ಅದರ ಪ್ರಭಾವನೇ ಅವನು ತುಂಬ ರಿಜಿಡ್ ಆಗಿರೋದು, ನೆಗೆಟಿವ್ ಆಗಿ ಮಾತಾಡೋದು, ಮಕ್ಕಳ ಮೇಲೆ ತನ್ನ ಅನುಭವವನ್ನು ಬಲವಂತವಾಗಿ ಹೇರಿ ಅವರಿಗೆ ಹಿಂಸೆ ಕೊಡೋದು, ಎಲ್ಲವೂ ಕೂಡ ಅದರ ಪರಿಣಾಮವೇ. ಹಾಗಾಗಿ ಏನು ಮಾಡಬೇಕು, ನೆಗೆಟಿವ್ ಥಾಟ್ ಬಂದ ತಕ್ಷಣವೇ ಅದನ್ನು ಮಾನಸಿಕವಾಗಿ ಬ್ರಷ್ ಅಪ್ ಮಾಡಬೇಕು, ಪಕ್ಕಕ್ಕೆ ತಳ್ಳಿ ಆ ಜಾಗದಲ್ಲಿ ಪಾಸಿಟಿವ್ ಥಾಟ್ನ ಹಾಕಬೇಕು. ಬೆಳಗ್ಗೆ 4:30ಗೆ ಏಳಬೇಕು ಅಂತಿರ್ತಾರೆ, ಅಯ್ಯೋ ಇಷ್ಟೆಲ್ಲ ಮೈಕೈ ನೋವಿದೆ, ಎದ್ದು ಏನು ಮಾಡಬೇಕು, ಏನು ಎದ್ದು ಸಾಧನೆ ಮಾಡೋದೇನಿದೆ, ಅದು that is a negative thought. ತಕ್ಷಣವೇ ಒಂದು ಕ್ಷಣ ತಲೆಯನ್ನು ಕೊಡವಿ ಅದನ್ನು ಪಕ್ಕಕ್ಕೆ ತಳ್ಳಿ, ನೋ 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 ನೋ, ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದರೆ ಸಾಕಷ್ಟು ಸಾಧನೆ ಮಾಡ್ಬೋದು ಅಂತ ನೆನಪಿಸ್ಕೊಂಡಾಗ ಏನಾಗುತ್ತೆ, ನಿಮಗೆ ಆ ಪಾಸಿಟಿವ್ ಥಾಟ್ಸು ಮತ್ತೆ ಕಾರ್ಯರೂಪಕ್ಕೆ ಬರುತ್ತೆ. ಅಷ್ಟೇ ಅಲ್ಲ, ನಮ್ಮ ಒಂದು ನೆಗೆಟಿವ್ ಥಾಟ್ಸ್ ಹೆಂಗಿರುತ್ತೆ ಅಂತಂದರೆ ನಮ್ಮ ಇಮ್ಯಾಜಿನೇಷನ್ಗೆ ನಾವೇ ಅಡೆತಡೆಗಳನ್ನು ಹಾಕೋತೀವಿ. ನೋಡಿ, ಎರಡು ಕೈಗಳನ್ನು ತಗೊಂಡು ನಿಮ್ಮ ಕಣ್ಣುಗಳನ್ನು ಮುಚ್ಕೊಳ್ಳಿ.
ಏನಾಗುತ್ತೆ ಆವಾಗ? ಇಡೀ ಪ್ರಪಂಚವೇ ನಿಮಗೆ ಕತ್ತಲ ಹಾಗೆ ಕಾಣುತ್ತೆ. ಬಟ್ ನಿಜಾನ? ಇಲ್ಲ, ನಮ್ಮ ಕೈಯಿಂದ ನಾವು ಕಣ್ಣುಗಳನ್ನು ಮುಚ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಕಲ್ಪನಾ ಲಹರಿ ಏನಿದೆಯಲ್ಲ ಅದೇ ದೇವರು. Imagination is the god. ಒಂದು ಗೋಲ್ಡನ್ ಲೆಟ್ರಲ್ಲಿ ಬರೆದು ಮನೆಯಲ್ಲಿ ಗೋಡೆ ಮೇಲೆ ನೇತಾಕೊಂಬಿಡಿ. ಇದು ಸತ್ಯ ಸತ್ಯ ಸತ್ಯ. ಯಾಕಂದರೆ ಇದರ ಬಗ್ಗೆ ಸಾಕಷ್ಟು ನಾವು ಹೇಳ್ತಾ ಹೋಗ್ತಿರ್ಬೋದು. ಇಮ್ಯಾಜಿನೇಷನಿಂದ ನೀವು ಪ್ರಪಂಚವನ್ನೇ ಗೆಲ್ಲಬಹುದು. ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಇವತ್ತಿನ ದೊಡ್ಡ ದೊಡ್ಡ ವ್ಯಕ್ತಿಗಳು ನಾವು ಏನು ನೋಡ್ತಾ ಇದ್ದೀವಲ್ಲ, ಅವರ ಮಾನಸಿಕ ಕಲ್ಪನೆಗಳಲ್ಲಿ ಮೊದಲು ಅದಾಗಿದ್ದು ಆ ನಂತರ ಅದನ್ನು ಮ್ಯಾನಿಫೆಸ್ಟ್ ಅಂದರೆ ಕಾರ್ಯರೂಪಕ್ಕೆ ತಂದಿರ್ತಾರೆ ಬಂಧುಗಳೇ. ನಿಮಗೂ ಗೊತ್ತಿದೆ ಅದು. You are all educated people. ಹಾಗಾಗಿ do not build obstacles ಅಂದರೆ ಯಾವುದೇ ಅಡೆತಡೆಗಳನ್ನು, ಗೋಡೆಗಳನ್ನು ಮಾನಸಿಕ ಇಮ್ಯಾಜಿನೇಷನ್ ಲೆವೆಲಲ್ಲಿ ತರಬೇಡಿ. ಅದನ್ನು ಬಡಿದೋಡಿಸಿ. ಅವಾಗ ಏನಾಗುತ್ತೆ, ಖಂಡಿತ ನೀವು ಜೀವನದಲ್ಲಿ ವಿನ್ ಆಗೇ ಆಗ್ತೀರ. ಯಾರಿಗೋ ಕ್ಯಾನ್ಸರ್ ಬಂದಿರುತ್ತೆ, ಓ ಕ್ಯಾನ್ಸರ್ ಬಂತು ಬಿಡು ಮುಗ್ದೋಯ್ತು, ಕ್ಯಾನ್ಸರ್ ಬಂದಮೇಲೆ ಸತ್ತೋಗ್ಬಿಟ್ಟ, that is a negative thought. ಎಷ್ಟು ಜನ ಕ್ಯಾನ್ಸರ್ ಬಂದು ಕೊನೆಯ ಹಂತದಲ್ಲಿ ಗೆದ್ದು ನಾರ್ಮಲಾಗಿ ನಮ್ಮ ಜೊತೆ ಬದುಕಿಲ್ಲ. ಒಂದು ಕಾಲದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಬಂದಾಗ ಸಾವು ಅಂತ ಹೇಳ್ತಾಯಿದ್ವು. ಇವತ್ತು ಆಲ್ಮೋಸ್ಟ್ ಆಲ್ 70% ರಿಂದ 80% ಬ್ರೆಸ್ಟ್ ಕ್ಯಾನ್ಸರ್ಗಳಾಗಿರೋರು ಸರ್ವೈವ್ ಆಗಿದ್ದಾರೆ, ನಮಗಿಂತ ಆರೋಗ್ಯವಾಗಿ ನಮ್ಮ ಜೊತೆ ಇದ್ದಾರೆ ಬಂಧುಗಳೇ. ಹಾಗಾಗಿ ನಮ್ಮ ಇಮ್ಯಾಜಿನೇಷನ್ನಲ್ಲಿ ಆ ನೆಗೆಟಿವ್ ಅಬ್ಸ್ಟಕಲ್ ಅಡೆತಡೆ ಬರ್ತಾ ಇದೆಯಲ್ಲ, ಅದನ್ನು ಹೊಡೆದೋಡಿಸ್ಬೇಕು. ದೇವಸ್ಥಾನಕ್ಕೆ ಹೋಗಿ ತಡೆ ಓಡಿಸೋದು ಅಂತೆಲ್ಲ ಮಾಡ್ತಾರೆ, ಅದೆಲ್ಲ ತಡೆ ಓಡಿಸ್ಬೇಕಾಗಿರೋದು ನಮ್ಮ imagination. God is in our mind. ಆ ಇಮ್ಯಾಜಿನೇಷನ್ ಅನ್ನೋದೇ ಒಂದು ದೇವರು. ಜೊತೆಗೆ ನಮ್ಮ ಮನಸ್ಥಿತಿ ಹೇಗಿರಬೇಕು ಅಂತಂದರೆ, ಆ ದೇವರು ನಮ್ಮ ಜೊತೆ ಇರುವಾಗ ಯಾವ ನನ್ನ ಏನು ಮಾಡ್ತಾನೆ, nobody can conquer my, ನಾನು ಯಾರೂ ನನ್ನ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳು ಆ ಒಂದು ಮನಸ್ಥಿತಿ ಪ್ರತಿಯೊಬ್ಬರಲ್ಲೂ ಇರಬೇಕು. God is within us. ಒಬ್ಬ ಪಾಶ್ಚಾತ್ಯ ಏನು ಹೇಳ್ತಾನೆ ಅಂದರೆ, ಒಬ್ಬ ಕ್ರೈಸ್ತನ್ ಯೇಸು ನನ್ನ ಜೊತೆ ಇರುವಾಗ ಯಾರು ಏನು ಮಾಡ್ತಾರೆ ನನ್ನ ಅಂತ ಹೇಳ್ತಾನೆ. ಅಷ್ಟು ಅದಮ್ಯ ನಂಬಿಕೆ ಅವರಿಗೆ. ನಾವು ಏನು ಅನ್ಕೋಬೇಕು ಅಂತಂದರೆ, ನಮ್ಮ ಸಂಸ್ಕೃತಿ ಕ್ರಿಸ್ತಲ್ಲ, ಹಾಗಾಗಿ ಗಾಡ್ ಅಂದರೆ ಯಾವುದು? ಇಮ್ಯಾಜಿನೇಷನ್. ನನ್ನ ಇಮ್ಯಾಜಿನೇಷನ್ ಅಂತಹ ಒಂದು ದೇವರು ಶಕ್ತಿಯುತವಾಗಿದ್ದರೆ ನಾ ಏನು ಬೇಕಾದ್ರೂ ಸಾಧನೆ ಮಾಡ್ತೀವಿ. ಇಡೀ ಪ್ರಪಂಚವೇ ನನ್ನ ವಿರುದ್ಧ ನಿಂತ್ಕೊಂಡ್ರೂ ಕೂಡ ನಾನು ಅಲುಗಾಡೋದಿಲ್ಲ. ಆ ಒಂದು ಅದಮ್ಯ ಒಂದು ಶಕ್ತಿಯನ್ನು ಬೆಳೆಸ್ಕೊಂಡಾಗ ಏನಾಗುತ್ತೆ, ನಂಬಿಕೆ ಸಹಜವಾಗಿ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಲ್ಲ, ನಮ್ಮಲ್ಲಿ ಬರ್ತಾ ಹೋಗುತ್ತೆ. ನಮ್ಮ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಉದ್ದೇಶ ಏನು ಹೇಳಿ? ಆರೋಗ್ಯ. ಹಾಗಾಗಿ ಆರೋಗ್ಯಕ್ಕೆ ಬೇಕೇ ಬೇಕು ನಂಬಿಕೆ. ನಂಬಿಕೆ ಇಲ್ಲದೆ ಹೋದರೆ ನೀವು ಯಾವ ಔಷಧಿಯಲ್ಲ, ಯಾವ ಕಷಾಯವಲ್ಲ, ಏನು ತಗೊಂಡ್ರು ಕೂಡ ನಿಮಗೆ ಗುಣ ಕಾಣೋದಿಲ್ಲ ಬಂಧುಗಳೇ. ಎಷ್ಟೋ ಸತಿ ನೀವು ಕೇಳಿದ್ದೀರ, ಎಲ್ಲೋ ಸಾಯಿಬಾಬಾ ಒಂದು ವಿಭೂತಿ ಕೊಡ್ತಾರೆ, ಆ ವಿಭೂತಿನ ಹಣೆ ಹಚ್ಕೊಂಡ್ಬಿಟ್ರೆ ನಿಮ್ಗೆ ಜ್ವರ ಹೊಟ್ಟೋಯ್ತು, ಕತ್ತು ಹಚ್ಕೊಂಡ್ಬಿಟ್ರೆ ನಿಮ್ಗೆ ಜ್ವರ ಹೊಟ್ಟೋಯ್ತು, ಹೀಗೆಲ್ಲ ಹೇಳ್ತಾ ಹೋಗ್ತಾರೆ. ಅಲ್ಲಿ ವರ್ಕ್ ಆಗ್ತಾ ಇರೋದು ಆ ವಿಭೂತಿ ಆಗಲಿ, ಸಾಯಿಬಾಬಾ ಆಗಲಿ, ಅಥವಾ ಮತ್ತೊಬ್ಬ ಪವಾಡ ಪುರುಷನಾಗಲಿ ಅಲ್ಲ ಬಂಧುಗಳೇ.
ನಮ್ಮ ಮನಸ್ಸಿನಲ್ಲಿ ಎಲ್ಲಿ ಆಳವಾದ ನಂಬಿಕೆ ಇರುತ್ತಲ್ಲ, ಆ ನಂಬಿಕೆಯಿಂದ ನಾವು ಗುಣ ಹೊಂದ್ತೀವಿ ವಿನಃ ಬೇರೆ ಯಾವ ಹೊರಗಿನ ವಸ್ತುಗಳು ಕೂಡ ಅಲ್ಲ. ಹಾಗಾಗಿ ಇವತ್ತಿನಿಂದ ನಾವೇನು ಮಾಡಬೇಕು ಅಂದರೆ ಒಂದು ದೃಢವಾದ ನಂಬಿಕೆ, ಕಾನ್ಫಿಡೆನ್ಸ್. ಯಾವುದು ಹೊರಗಿನ ವಿಷಯಗಳ ಮೇಲೆ ಇಟ್ಕೊಬೇಡಿ. ಯಾವುದೋ ಒಂದು ವಿಗ್ರಹ, ಯಾವುದೋ ಒಂದು ಲಿಂಗ, ಮತ್ತೊಂದು ಆ ಥರ ಬೇರೆ ಬೇರೆ ವಸ್ತುಗಳ ಮೇಲೆ ಇಟ್ಕೊಬೇಡಿ. ನಮ್ಮ ಮೇಲೆ, ನಮ್ಮ ಮನಸ್ಸಿನ ಮೇಲೆ, ಜಾಗೃತ ಮನಸ್ಸಿನ ಮೇಲೆ ಪಾಸಿಟಿವ್ ಧನಾತ್ಮಕ ವಿಷಯವನ್ನು ಥಿಂಕ್ ಮಾಡೋದ್ರ ಬಗ್ಗೆ ನಂಬಿಕೆ ಇಟ್ಟಾಗ ನಮ್ಮ ಎಲ್ಲ ಫೀಲ್ಡ್ಗಳಲ್ಲೂ ಕೂಡ ನಾವು ಖಂಡಿತ ವಿನ್ ಆಗ್ತೀವಿ. ಆರೋಗ್ಯದಲ್ಲೂ ಕೂಡ ಅಷ್ಟೇ. ಎಷ್ಟೋ ಸತಿ ನಮ್ಮ ಆರೋಗ್ಯ ಹಾಳಾಗೋದಕ್ಕೆ ಕಾರಣ ನಮ್ಮ ನೆಗೆಟಿವ್ ಕಾರಣಗಳು. ಇತ್ತೀಚೆಗೆ ಒಂದು ವ್ಯಕ್ತಿ ನಮ್ಮ ಕ್ಲಿನಿಕ್ಗೆ ಬಂದಾಗ ಕಾಲು ಊತ ಅಂತ ಬಂದಿದ್ದ. ಅವನ ಮೈಂಡಲ್ಲಿ ಏನಾಗಿತ್ತು, ನನಗೆ ಶುಗರ್ ಬಂದ್ಬಿಟ್ಟಿದೆ, ಕಿಡ್ನಿ ಫೇಲ್ಯೂರ್ ಆಗಿದೆ ಅಂದ್ಕೊಂಡೇ ಬಂದ ಅವನು. ಆದರೆ ಭಯ ಡಾಕ್ಟರ್ ಹತ್ರ ಹೋಗೋಕ್ಕೆ, ಪರ್ಮನೆಂಟ್ ಎಲ್ಲ ಆಪ್ರೇಷನ್ ಮಾಡಿಬಿಡ್ತಾರೋ ಏನೋ ಅಂತ ಸುಮ್ಮನೆ ನೋಡೋಣ ಅಂತ ಬಂದಿದ್ದ. ಚೆಕ್ ಮಾಡಿದ್ರೆ ಅವನು ಉಪಯೋಗಿಸ್ತಾ ಇದ್ದಿದ್ದು ಹಳೆಯ ಕಾಲದ ಒಂದು ಲ್ಯಾಂಬ್ರೆಟಾ ಸ್ಕೂಟರ್ ಅದು. ಅವನು ಅದು ಬ್ರೇಕ್ ಲೂಸ್ ಆಗಿರುತ್ತೆ. ಪದೇ ಪದೇ ಕಾಲು ಬಲವಂತವಾಗಿ ಒತ್ತಿ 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 ಆ ಒಂದು ಕ್ರಿಯೆಯಿಂದ ಅವನ ಕಾಲು ಊತ ಆಗಿರುತ್ತೆ, ಸ್ವೆಲ್ಲಿಂಗ್ ಬಂದಿರುತ್ತೆ. ಆದರೆ ಅವನ ವೈಚಾರಿಕತೆ ನೆಗೆಟಿವ್ ಥಾಟ್ ಪ್ಯಾಟರ್ನ್ ಆಗಿದ್ದರಿಂದ ಅವನೇನು ಮಾಡ್ದ, ಹೋದ ಡಾಕ್ಟರ್ ಹತ್ರ ಚೆಕ್ ಮಾಡ್ದ. ಚೆಕ್ ಮಾಡೋ ಟೈಮಲ್ಲಿ ಕಾಲು ಸ್ವೆಲ್ಲಿಂಗ್ ಇತ್ತು. ಆ ಒಂದು ಭಯಕ್ಕೆ ಅವನಿಗೆ ಶುಗರ್ ರೈಸ್ ಆಗಿತ್ತು. ಪರ್ಮನೆಂಟ್ ಪೇಷಂಟ್ ಅಂತಂದ್ಬಿಟ್ಟು ಅವನಿಗೆ ಮಾತ್ರೆ ಔಷಧಿಗಳನ್ನ ಕೊಟ್ಟರು. ಆದರೆ ನಾವು ಅದನ್ನು ಕರೆಕ್ಟಾಗಿ ವಿಶ್ಲೇಷಣೆ ಮಾಡಿ ಪಾಸಿಟಿವ್ ಆಗಿ ಅವನ ಮೈಂಡಲ್ಲಿ ತುಂಬಿ, ಓ ಅದರಿಂದಲ್ಲ, ನಿನ್ನ ಸ್ಕೂಟ್ರಿಂದ ಈ ಥರ ಕಾಲು ಊತ ಬಂದಿದ್ದು ಅಂತ ಹೇಳಿದಾಗ ಆ ಕ್ಷಣವೇ ಆ ಒಂದು ಕೆಮಿಕಲ್ ಮಾತ್ರೆಗಳು ಏನು ತೊಗೋತಾ ಇದ್ದ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟ ಬಂಧುಗಳೇ. ಹೀಗೆ ಎಷ್ಟೋ ಜನ ತಮ್ಮ ಕಾಯಿಲೆಗಳಿಗೆ ತಮ್ಮ ಅರಿವಿಲ್ಲದೇ, ನಾವು ಡಾಕ್ಟ್ರನ್ನ ಬೈತಾ ಇಲ್ಲ, ಯಾಕಂದರೆ ಅವರು ಒಂದು ಪಾಪ ಕಷ್ಟಪಟ್ಟು ಓದಿ ಮಾಡಿ ತಿಳ್ಕೊಂಡು ಒಂದು ವಿದ್ಯೆಯನ್ನು ಅಭ್ಯಾಸ ಮಾಡಿರ್ತಾರೆ. ಅವರ ಅವಶ್ಯಕತೆ ಖಂಡಿತ ನಮ್ಮ ಸಮಾಜಕ್ಕೆ ಬೇಕಿದೆ. ಆದರೆ ಎಲ್ಲೋ ಒಂದು ಕಡೆ ಅವನು ಕೆಲವೊಂದು ವೈಚಾರಿಕತೆಯ ವೈರುಧ್ಯದಿಂದಾಗಿ ಹಣಕಾಸುಗಳ ವಿಷಯಗಳು ಅದರಲ್ಲಿ ಲಾಬಿ ಕೆಲಸ ಮಾಡ್ತಿರೋದ್ರಿಂದ ಏನಾಗ್ಬಿಡುತ್ತೆ, ಅವ್ರಿಗೂ ಕೂಡ ನಿಸ್ಸಹಾಯಕರು. ಇವಾಗ ನಾನೇ ಒಬ್ಬ ಡಾಕ್ಟ್ರು ಓದಿ MBBS MD ಮಾಡಿರ್ತೀನಿ, ಯಾವುದೋ ಒಂದು ಕೆಲಸಕ್ಕೆ ಸೇರಲೇಬೇಕು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀನಿ. ಆ ಹಾಸ್ಪಿಟ್ಲಿಗೆ ಹೋದಾಗ ಏನಾಗುತ್ತಲ್ಲಿ ಅವ್ರಿಗೊಂದು ಟಾರ್ಗೆಟ್ ಕೊಡ್ತಾರೆ, ನೋಡಿ ಇಷ್ಟೆಲ್ಲ ಕೋಟಿ ಇನ್ವೆಸ್ಟ್ ಮಾಡಿ ಎಕ್ವಿಪ್ಮೆಂಟ್ಗಳನ್ನ ತೊಗೊಂಬಂದಿದ್ದೀವಿ, ನಮ್ಮ ಟಾರ್ಗೆಟ್ ಮಂತ್ಲಿ ಇಷ್ಟು ಟರ್ನ್ ಓವರ್ ಮಾಡದೆ ಹೋದರೆ ನಮಗೇನು ಮಾಡೋಕ್ಕಾಗಲ್ಲ. ಕಾರಣ ಬಂಧುಗಳೇ, ಇವತ್ತು ಏನಾಗ್ತಾಯಿದೆ, ದೊಡ್ಡ ದೊಡ್ಡ IPS IAS ಆಫೀಸರ್ಗಳು ರಿಟೈರ್ಡ್ ಆದಾಗ ಅವರ ಒಂದು ಕಾರ್ಯಕ್ಷಮತೆಯನ್ನು ಅರಿತು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಅವರನ್ನು ಟೀಮ್ ಮ್ಯಾನೇಜರ್ಗಳನ್ನ ಮಾಡ್ತಾಯಿದ್ದಾರೆ. ಅವ್ರೇನು ಮಾಡ್ತಾರೆ, ಅವರು ಓದಿರೋದೇನೋ ಹೇಗೆ ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡ್ಬೋದು, ದುಡ್ಡನ್ನು ಹೇಗೆ ಕಲೆಕ್ಟ್ ಮಾಡ್ಬೋದು, ಆ ಒಂದು ಫೀಲ್ಡಲ್ಲಿ MBA ಎಲ್ಲ ಮಾಡಿರ್ತಾರೆ. ಆ ನಾಲೆಡ್ಜನ್ನು ಅವರೆಲ್ಲ ಅಪ್ಲೈ ಮಾಡೋಕ್ಕೆ ಹೋಗ್ತಾಯಿದ್ದಾರೆ. ಅವ್ರಿಗೇನು ಒಂದು ಆಸ್ಪತ್ರೆ ಸೇವಾ ಒಂದು ಪ್ರವೃತ್ತಿ ಅನ್ನೋದು ಕಾಲ ಹೊರಟೋಯ್ತು. ಹಿಂದೆ ಒಬ್ಬ ತೋಟದಪ್ಪನ ಛತ್ರ ಅಂತಿತ್ತು, ಅಲ್ಲಿ ಯಾರೇ ಹೋಗಲಿ ಅಲ್ಲಿಗೆ ನಿರರ್ಗಳವಾಗಿ ಸತತವಾಗಿ ಊಟವನ್ನು ಬಡಿಸ್ತಾಯಿದ್ರು. ಇವತ್ತು ಎಲ್ಲಿದೆ ಆ ಥರ? ಏನೇ ಮಾಡಿದ್ರು ಕೂಡ ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕೊಡು. ಹಾಗೆ ಆರೋಗ್ಯ ಕೂಡ ಅಷ್ಟೇ. ಕೆಲವೊಂದು ಕಡೆ ಉಚಿತ ಗಂಜಿಯನ್ನು ಇರ್ಬೋದು, ಉಚಿತ ಟ್ರೀಟ್ಮೆಂಟ್ಗಳಿರ್ಬೋದು, ಅವೆಲ್ಲ ಇದ್ದಂತಹ ಒಂದು ಕಾಲ ಇತ್ತು. ಸೇವಾ ಕ್ಷೇತ್ರ, ಸೇವಾ ಆಸ್ಪತ್ರೆ, ಕೆಲವು ಹೆಸರುಗಳೇ ಹೇಳ್ತೇನೆ ನಮಗೆ, ಆ ಥರ ಇದ್ವು. ಇವತ್ತು ಏನಾಗಿದೆ, ಪ್ರತಿಯೊಂದು ಒಂದು ಉಗುರು ಸುತ್ತಾದರೂ ಕೂಡ ಅದಕ್ಕೆ ಇವತ್ತು MRI scan ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಕಾರಣ ಗೊತ್ತಿರುತ್ತೆ ಆ ಡಾಕ್ಟ್ರುಗಳಿಗೆ, ಬಟ್ ವಿಧಿ ಇಲ್ಲ. ಯಾಕಂದರೆ ಅವ್ರಿಗೆ IAS officer ಆಗಿರುವಂತಹ ಒಬ್ಬ ಟಾರ್ಗೆಟೆಡ್ ಮ್ಯಾನೇಜರ್ ಇರ್ತಾನೆ. ಅವ್ನು ಹೇಳ್ತಾನೆ, ನೀನು ನಮ್ಮ ಹಾಸ್ಪಿಟಲ್ಲಿ ನಿನಗೆ 1 ಲಕ್ಷ 2 ಲಕ್ಷ ನಿನಗೆ ಸಂಬಳ ಕೊಡಬೇಕು ಅಂತಂದರೆ ಖಂಡಿತ ನೀನು ನಿನ್ನ ಕಡೆಯಿಂದ 50 ಪೇಷಂಟ್ಗಳಲ್ಲಿ ಒಂದು 40 ಪೇಷಂಟ್ಗಾರು ನೀನು ಆಪ್ರೇಷನ್ಗೆ ರೆಫರ್ ಮಾಡು. ಪಾಪ ಅವನು ತಾನೇ ಏನು ಮಾಡ್ತಾನೆ? ಹಾಗಾಗಿ ಈ ಒಂದು ಕಾಂಪ್ಲೆಕ್ಸ್ ಸಂಕೀರ್ಣ ಒಂದು ವಾತಾವರಣದಿಂದ ನಾವು ಯಾರನ್ನು ಕೂಡ ನಾವು ಹಳೆಯುವುದಕ್ಕೆ ಆಗೋದಿಲ್ಲ. ನಮ್ಮ ನಮ್ಮ ನವೆಯಾದಾಗ ನಾವು ಕೈಗಳನ್ನು ತೋರಿಸಿಕೊಳ್ಳುವ ಹಾಗೆ ನಮ್ಮ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಸಮಾಜವನ್ನಾಗಲಿ ದೇಶವನ್ನಾಗಲಿ ನಾವು ತಿದ್ದಕ್ಕೆ ಹೋಗೋಕ್ಕಾಗೋದಿಲ್ಲ ಬಂಧುಗಳೇ. ಇವತ್ತು ಆ ಥರ ಮಾಡಿರೋರೆಲ್ಲ ಕೂಡ ನೆಲ ಕಚ್ಚಿ ಹೋಗಿದ್ದಾರೆ. ಹಾಗಾಗಿ ಇವತ್ತು ಈ ಮಾಧ್ಯಮದ ಮೂಲಕ ನಿಮ್ಗೇನು ಹೇಳ್ತಾ ಇದ್ದೇನೆ ಅಂದರೆ, ಯಾರನ್ನೂ ಬ್ಲೇಮ್ ಮಾಡಬೇಡಿ, ಯಾವುದನ್ನೂ ಹೀಯಾಳಿಸಬೇಡಿ. ನಮ್ಮ ಜಾಗರೂಕತೆಯಲ್ಲಿ ನಾವಿದ್ದಾಗ ನಮ್ಮ ಆರೋಗ್ಯವನ್ನು ನಾವು ಸುಧಾರಿಸಬಹುದು. ಎಷ್ಟೋ ಸತಿ ನಾವು ಅಂತಿರ್ತೀವಿ, ಅಯ್ಯೋ ನನ್ನ ಆರೋಗ್ಯ ಹಾಳಾಗೋಯ್ತು, ಅವ್ರು ಹೀಗೆ ಮಾಡಿದ್ರು, ಅವ್ರು ಹಾಗೆ ಮಾಡಿದ್ರು. ಇಲ್ಲ, ಯಾರೂ ಏನೂ ಮಾಡಿಲ್ಲ. ಎಷ್ಟೋ ಸತಿ ದುಡ್ಡಿನ ವಿಷಯಕ್ಕೂ ಅಷ್ಟೇ, ನೋಡಿ ನಾವು ತುಂಬ ಮೋಸ ಹೋಗ್ಬಿಟ್ಟೆ ಜೀವನದಲ್ಲಿ ಅಂತ ಸುಮಾರು ಜನ ಪದೇ ಪದೇ ಹೇಳ್ತಾರೆ. ಅದನ್ನೇ ಬೇರೆ ಥರ ಹೇಳಿ, ನಮಗೆ ಯಾರೂ ಮೋಸ ಮಾಡಿಲ್ಲ, ನಾವು ಮೋಸ ಹೋಗಿದ್ದೇವೆ. ಕಾರಣ ನಮ್ಮ ಅಜಾಗರೂಕತೆಯಿಂದ ನಾವು ಮೋಸ ಹೋಗ್ತೀವಿ ವಿನಃ ಬೇರೆಯವರು ಯಾರೂ ನಮ್ಮನ್ನು ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಗಾಡ್ is in us, ದೇವರು ನಮ್ಮ ಒಳಗಡೆ ಇದ್ದಾನೆ. ಯಾರು? ಆ ಇಮ್ಯಾಜಿನೇಷನ್ ಪರ್ಫೆಕ್ಟ್ ಆಗಿದ್ದರೆ, ಪಾಸಿಟಿವ್ ಆಗಿದ್ದರೆ ಯಾರು ಕೂಡ ನಮ್ಮನ್ನು ಮೋಸ ಮಾಡೋಕ್ಕಾಗೋದಿಲ್ಲ ಬಂಧುಗಳೇ. ಹಾಗಾಗಿ ಇವತ್ತಿಂದ ಏನು ಮಾಡಿ, ಆರೋಗ್ಯ ಮತ್ತು ಅತಿಕ್ರಮ ನೋಡ್ತಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಪ್ರತಿ ಕ್ಷಣದಲ್ಲೂ ಕೂಡ ನೀವು ಒಂದು ನಂಬಿಕೆಯನ್ನು ಬೆಳೆಸ್ಕೊಳ್ಳಿ. ನಂಬಿಕೆಯನ್ನು ಬೆಳೆಸ್ಕೊಳ್ಳೋಕ್ಕೆ ಸಣ್ಣ ಪುಟ್ಟ ಟಿಪ್ಸ್ಗಳನ್ನು ನಾನು ನಿಮ್ಗೆ ಕೊಡ್ತೀನಿ. ಅದನ್ನು ಮಾಡಿಕೊಂಡಾಗ ನಿಮಗೇನಾಗುತ್ತೆ, ನಿಮ್ಮ ಒಂದು ಪ್ರಯತ್ನ ಇಲ್ಲದೆ ಹೇಗೆ ನೆಗೆಟಿವ್ ಥಾಟ್ಸ್ಗಳು ನಿಮಗೆ ಬರ್ತಾ ಇದೆಯಲ್ಲ ಅದನ್ನು ಸಾಕಷ್ಟು ಕಡಿಮೆ ಮಾಡ್ಕೋಬೋದು. ಇವತ್ತೇನು ಬೇಕಾದಷ್ಟು ಪುಸ್ತಕಗಳು ಸಿಗ್ತಾಯಿದೆ. Think higher imagination, ಆಮೇಲೆ ಪಾಸಿಟಿವ್ ಥಿಂಕಿಂಗ್, ಸಾಕಷ್ಟು ಪುಸ್ತಕಗಳಿದೆ. ಅದು ಯಾರಿಗೆ? ಓದುವಂತಹ ಆಸಕ್ತಿ ಇರುವಂತಹ ವ್ಯಕ್ತಿಗಳಿಗೆ. ಕೆಲವರಿಗೆ ಅಕ್ಷರಗಳೇ ಬರೋದಿಲ್ಲ, ಓದು ಗೊತ್ತಿಲ್ಲ, ಹಾಗಾದ್ರೆ ಅವ್ರು ಸುಮ್ಮನೆ ಇರಬೇಕಾ? ಇಲ್ಲ, ಅವರು ಕೂಡ ಧನಾತ್ಮಕವಾಗಿ ಯೋಚನೆ ಮಾಡುವಂಥ ಶಕ್ತಿಯನ್ನು ಬೆಳೆಸ್ಕೋಬೋದು. ಅವ್ರಿಗಾಗಿ ನಾನು ಇವತ್ತು 2 ಟಿಪ್ಸ್ಗಳನ್ನು ಕೊಡ್ತಾ ಹೋಗ್ತೀನಿ. ಫಸ್ಟು ಏನು ಮಾಡಬೇಕು, ನಮ್ಮ ಮೈಂಡು ನೆಗೆಟಿವ್ ಆಗಿ ಏನು ಹೋಗ್ತಾ ಇದೆಯಲ್ಲ ಅದನ್ನು ಅವಾಯ್ಡ್ ಮಾಡಬೇಕು. ಅದನ್ನು ಮಾಡಲಿಕ್ಕೆ ಏನು ಅಂತಂದರೆ, ಒಂದು ಸಣ್ಣ ಒಂದು ಟಿಪ್ಸು. ನಿಮ್ಮ ಮನೆಯಲ್ಲಿ ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ಕ್ಲೀನಾಗಿರಲಿ. ಅಲ್ಲಿ ಒಂದು ಕುರ್ಚಿ ಹಾಕ್ಕೊಳ್ಳಿ ಬೇಕಾದ್ರೆ, ಅಥವಾ ಕೆಳಗೆ ಕೂತ್ಕೊಳ್ಳಿ, ಅದು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ. ಶಾಂತವಾಗಿ ಕುಳಿತಿರಿ.
ಕಣ್ಣು ಮುಚ್ಕೊಂಡು 3 ಸತಿ ಉಸಿರನ್ನು ತಗೊಂಡು ಉಸಿರು ಬಿಡಿ. ಕಾರಣ, ಯಾವಾಗ ನಮ್ಮ ಉಸಿರಾಡ್ತೀವೋ ಉಸಿರಿಗೂ ನಮ್ಮ ಮನಸ್ಸಿಗೂ ಕೂಡ ನೇರ ಸಂಕಲ್ಪ ಇದೆ. ಉಸಿರಿನ ಲಯ is equal to ನಮ್ಮ ಮಾನಸಿಕ ಸ್ಥಿತಿ. ಯಾವಾಗಲೂ ಒಬ್ಬ ಕಳ್ಳ ಬೇಗ ಬೇಗ ಉಸಿರಾಡ್ತಿರ್ತಾನೆ, ಒಬ್ಬ ಗಿಲ್ಟಿ ಮೈಂಡ್ ಇರುವಂತಹ ವ್ಯಕ್ತಿ ಬೇಗ ಬೇಗ ಉಸಿರಾಡ್ತಿರ್ತಾನೆ. ಆದರೆ ಶಾಂತವಾಗಿ ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂತಹ ಮನಸ್ಸು ಇರುವಂತಹ ವ್ಯಕ್ತಿ ಶಾಂತವಾಗಿರ್ತಾನೆ, ಬುದ್ಧನ ಥರ. ಹಾಗಾಗಿ ನಮ್ಮ ಜಾಗವನ್ನು ಸೆಲೆಕ್ಟ್ ಮಾಡಿದ್ದೀರಾ, ಕಣ್ಮುಚ್ಕೊಂಡಿದ್ದೀರಾ, ಕ್ಷಣಕಾಲ ನಿಮ್ಮ ಉಸಿರು ಕಡೆ ಗಮನ ಕೊಡಿ, ನಿಮ್ಮ ಉಸಿರನ್ನು ನೀವೇ ಗಮನಿಸ್ತಾ ಇರಿ. ಆ ನಂತರ ನಿಮ್ಮ ಗಮನವೆಲ್ಲ ನಿಮ್ಮ ಹಣೆಯ ಮಧ್ಯಭಾಗದಲ್ಲಿ ಆಜ್ಞಾಚಕ್ರ ಅಂತಿದೆಯಲ್ಲ, ಅಲ್ಲಿ ಗಮನವನ್ನು ಹರಿಸಿ. ಭಾಳ ಸುಲಭ, ನಮ್ಮ ಮನಸ್ಸು ಎಲ್ಲಿ ಹೇಳ್ತೀವೋ ಅಲ್ಲಿ ಹೋಗುತ್ತೆ ಅದು. ಆ ಜಾಗದಲ್ಲಿ ಸುಂದರವಾದಂತಹ ಒಂದು ಸೀನನ್ನು ಕ್ರಿಯೇಟ್ ಮಾಡಿಕೊಳ್ಳಿ. ಹಸಿರು ತುಂಬಿದ ಬೆಟ್ಟ, ನದಿ, ನೀಲಿ ಆಕಾಶ. ಬೇಡ ಬೆಳಕು ಬೇಡ ಅಂತಂದರೆ ರಾತ್ರಿ ಚಂದ್ರನ ಬೆಳ್ಳಿಯ ಬಿಂಬ ಸಮುದ್ರದ ನೀರಿನ ಮೇಲೆ ಬರ್ತಾ ಇದೆ, ಪಳ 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 ಹೊಳಿತಾ ಇದೆ. ಇಷ್ಟು ಚೆನ್ನಾಗಿದೆ ಅಲ್ವಾ? ರಾತ್ರಿ ಆಗಿದೆ, ನಕ್ಷತ್ರಗಳು ಕಾಣಿಸ್ತಾ ಇದ್ದಾನೆ, ಚಂದ್ರ ಕೂಡ ಇದ್ದಾನೆ. ಚಂದ್ರ ಫುಲ್ ಮುಂಡೆ ಅಲ್ಲ, ಅರ್ಧ ಚಂದ್ರ ಅಥವಾ ಮುಕ್ಕಾಲು ಚಂದ್ರ ಇರ್ತಾನೆ. ಆ ಚಂದ್ರನ ಬೆಳಕು ಆ ಸಮುದ್ರದ ನೀರಿನ ತೆರೆಯ ಮೇಲೆ ಬೀಳ್ತಾ ಇದೆ. ಎಷ್ಟು ಆನಂದವಾಗಿದೆ ನೋಡಿ. ಕ್ಷಣ ಕಾಲ ನೀವು ಹೊರಗಿನ ಪ್ರಪಂಚವನ್ನೇ ಮರೆತು ಬಿಡ್ತೀರ ಬಂಧುಗಳೇ. ಆ ನೀರು ಬೋರ್ಗರೆಯುತ್ತಿರೋ ಸಮುದ್ರದ ಒಂದು ಆ ಸೌಂಡು, ಚಂದ್ರನ ಬೆಳಕು ಆ ನೀರಿನ ತೆರೆಯ ಮೇಲೆ ಬೀಳ್ತಿರುವಂತಹ ಪಳ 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 ಹೊಳೆಯುತ್ತಿರುವಂತಹ ಒಂದು ದೃಶ್ಯ, ಹಾಗೆ ದೂರ ಕಪ್ಪನೆಯ ಒಂದು ವಾತಾವರಣ, ಇವೆಲ್ಲ ನೋಡ್ತಾ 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 ಏನಾಗುತ್ತೆ, ನಿಮ್ಮ ಮನಸ್ಸು ಆಲ್ಟರ್ ಸ್ಟೇಟ್ ಆಫ್ ಮೈಂಡ್ ಅಂತ ಹೇಳ್ತೀವಿ, ಹಿಪ್ನಾಟಿಕ್ ಸ್ಟೇಜ್ಗೆ ಹೊರಟೋಗುತ್ತೆ. ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ. ಆ ಕಲ್ಪನೆಯೇ ಸಾಕು, ನೀವೇನು ಸಮುದ್ರ ಹುಡ್ಕೊಂಡು ಹೋಗಬೇಕಾಗಿಲ್ಲ, ಅಥವಾ ನೀವು ಬೆಳಗ್ಗೆ ಹೊತ್ತಲ್ಲಿ ಚಂದ್ರನ ಹುಡ್ಕೊಂಡು ಹೋಗಬೇಕಾಗಿಲ್ಲ. ಆದರೆ ನಿಮ್ಮ ಇಮ್ಯಾಜಿನೇಷನ್ ಅಂತ ಒಂದು ಗಾಡ್ ಅಂತ ಅವೆಲ್ಲ ಹೇಳಿದೆ, ಕಾಲ್ಪನಿಕನಲ್ಲಿ ಏನು ಬೇಕಾದ್ರೂ ನೀವು ಕಲ್ಪನೆ ಮಾಡ್ಕೋಬಹುದು. ಆ ಕ್ಷಣ ಒಂದು 2-3 ನಿಮಿಷಗಳು ಆ ಕಲ್ಪನೆಯನ್ನು ಮಾಡ್ಕೊಳ್ಳಿ, ನಿಮ್ಮನ್ನು ನೀವೇ ಮರೆತು ಬಿಡ್ತೀರಾ. ಆವಾಗ ಏನಾಗುತ್ತೆ, ಈ ನೆಗೆಟಿವ್ ಥಾಟ್ಸ್ಗಳು ಬರೋದು ಹೊರಟೋಗುತ್ತೆ, ಪಾಸಿಟಿವ್ ಥಾಟ್ಸ್. ಆ ಒಂದು ಸ್ಥಿತಿಯಲ್ಲಿ ಝೀರೋ ಸ್ಟೇಟ್ ಅಂತ ಹೇಳ್ತೀವಿ. ಆ ಒಂದು ಸ್ಟೇಟಲ್ಲಿ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ, ಇವತ್ತಿಂದ ನಾನು ಏನಂದರೂ ಕೂಡ ಧನಾತ್ಮಕವಾಗಿ ಆಲೋಚನೆ ಮಾಡ್ತೀನಿ. ನನ್ನ ಮನಸ್ಸಿಗೆ ನೆಗೆಟಿವ್ ಥಾಟ್ ಬಂದರೂ ಕೂಡ ನಾನು ಸುಮ್ಮನೆ ಕೈನಲ್ಲಿ ಹೀಗಂದರೆ ಸಾಕು, ಅದು ಹೊರಟೋಗ್ಬಿಡುತ್ತೆ, ಧನಾತ್ಮಕ ಮಾತ್ರ ಉಳಿಯುತ್ತೆ. ಎಂತಹ ಕ್ಲಿಷ್ಟ ಪರಿಸ್ಥಿತಿಯಲ್ಲೂ ಕೂಡ ನಾನು ಕೆಟ್ಟದನ್ನು ಆಲೋಚನೆ ಮಾಡೋದಿಲ್ಲ. ನನ್ನ ಮನಸ್ಸಿಗೆ ಬರುತ್ತೆ, ಏನೋ ಯಾರಿಗೋ ಏನೋ ಮೋಸ ಮಾಡಬೇಕು, ಕೆಟ್ಟದ್ದು ಮಾಡಬೇಕು, ಭಾವನೆಗಳು ಬರುತ್ತೆ, ಮಾನಸಿಕ ಸಹಜ ಅದು. ಅದಕ್ಕೆ ಕಾರಣ ನಾನು ಚಿಕ್ಕ ವಯಸ್ಸಿನಲ್ಲಿ ಬೆಳೆದು ಬಂದ ವಾತಾವರಣ ಇರ್ಬೋದು, ನನ್ನ ಬಾಡಿಯ DNA ಇರ್ಬೋದು, ತಂದೆ ತಾಯಿಗಳ ಸ್ವಭಾವ ಇರ್ಬೋದು, ನನ್ನ ಎನ್ವಿರಾನ್ಮೆಂಟ್ ನಾನು ಕಲಿಸಿರೋ ಪಾಠ ಇರ್ಬೋದು. ಆದರೆ ಕರೆಕ್ಟಾಗಿ ಆ ಒಂದು ಸ್ಟೇಟ್ ಆಫ್ ಮೈಂಡಲ್ಲಿ ಯಾವ ಸ್ಟೇಟ್ ಆಫ್ ಮೈಂಡಲ್ಲಿ ಮೆಡಿಟೇಷನ್ ಮಾಡ್ತಾ ಇರ್ತೀರ, ನೀರಿನ ಅಲೆಯ ಮೇಲೆ ಚಂದ್ರನ ಬಿಂಬ ಬೀಳ್ತಾ ಇದೆ, ಸುತ್ತಲೂ ಕೂಡ ಕಪ್ಪು ಆವರಿಸಿದೆ, ಪ್ರಪಂಚ ಶಾಂತವಾಗಿದೆ, ಕೂಲಾಗಿದೆ. ಆ ಒಂದು ಸ್ಥಿತಿಯಲ್ಲಿ ನೀವು ಏನು ಆಲೋಚನೆ ಮಾಡ್ತೀರಲ್ಲ ಅದಕ್ಕೆ ಆದಂತಹ ಒಂದು ತೂಕ ಇದೆ ಬಂಧುಗಳೇ. ಯಾವುದೇ ಒಂದು ಕ್ಲಾಸಲ್ಲಿ, ತರಗತಿಯಲ್ಲಿ ನಾವು ಉಪದೇಶ ಮಾಡುವಾಗ, ವಚನಗಳನ್ನು ಹೇಳುವಾಗ ಕೇಳುವುದಕ್ಕಿಂತ ಈ ಒಂದು ಸ್ಥಿತಿಯಲ್ಲಿ ಆಲ್ಟರ್ ಸ್ಟೇಟ್ ಆಫ್ ಮೈಂಡಲ್ಲಿ ಯಾವ ವಿಷಯಗಳು ನಮ್ಮ ತಲೆಗೆ ಬೀಜ ಹೊಕ್ಕುತ್ತೋ ಅದು ಕಾರ್ಯಗತ ಆಗುತ್ತೆ. ಇದಕ್ಕೆ ವೈಜ್ಞಾನಿಕ ಆಧಾರ ಏನು ಅಂತಂದರೆ, ನಾವು ಮಾತಾಡ್ತಾ ಇರೋದು ಇದು ಸಬ್ ಕಾನ್ಷಿಯಸ್ ಮೈಂಡ್. ನಮ್ಮ ಒಳ ಮನಸ್ಸಿನ ಮೇಲೆ ಈ ಪರಿಣಾಮ ಬಿದ್ದಾಗ ಏನಾಗುತ್ತೆ, ಅದು ಪ್ರಬಲವಾಗಿ ನಮ್ಮ ಮೈಂಡ್ ಮೇಲೆ ಅಚ್ಚೊತ್ತ ಬಂಧುಗಳೇ. ಹಾಗೆ ಆ ಒಂದು ಸ್ಟೇಟ್ ಆಫ್ ಮೈಂಡ್ಗೆ ಹೋದಾಗ ನಮ್ಮ ಮನಸ್ಸನ್ನು ಉಚ್ಚಾತ್ಮದ ಕಡೆ ತೊಗೊಂಡೋಗಬೇಕು. ಹೈಯರ್ ಸೆಲ್ಫ್. ಕೂತಿರ್ತೀರ, ಯಾವ ಮೆಡಿಟೇಷನು ಬೇಕಾಗಿಲ್ಲ. ಸಮುದ್ರದ ತೀರ, ಚಂದ್ರನ ಬಿಂಬ ನೀರು ಬೀಳ್ತಾ ಇರುತ್ತೆ, ಪಳ ಪಳ ಹೊಳಿತಾ ಇರುತ್ತೆ, ಸುತ್ತಲೂ ಶಾಂತ ವಾತಾವರಣ. ನಿಮ್ಮ ಉಸಿರು ನಿಮ್ಮ ನೆತ್ತಿಯಿಂದ ಒಳಗಡೆಯಿಂದ ಹೋಗಿ ಬ್ರಹ್ಮರಂಧ್ರ ಮುಖಾಂತರ ಮೇಲೆ ಹೋಗಿ ಕಾಸ್ಮಿಕ್ ಎನರ್ಜಿನ ರೀಚ್ ಆಗ್ತಾ ಇದೆ. ಇಷ್ಟು ಕಲ್ಪನೆ ಮಾಡ್ಕೊಳ್ಳಿ, see the miracle in your life. ಇದು ನಾನು ಸಾಧನೆ ಮಾಡಿದ್ದೀನಿ, ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಕ್ಲಿನಿಕ್ ಬಂದವರು ಕೂಡ ಇದನ್ನೇ ನಾನು ಮಾಡ್ತಾಯಿದ್ದೀನಿ. ಅವಾಗ ಏನಾಗುತ್ತೆ, ನಿಮಗೇ ಗೊತ್ತಿಲ್ಲದಾಗ ನೀವು ಕ್ಲಾರಾವೈಂಟ್ ಆಗ್ತಾ ಹೋಗ್ತೀರಾ, ಭವಿಷ್ಯಾವಧಾನ ಮಾಡೋಕ್ಕೆ ಕಲ್ತ್ಕೋತೀರಾ, ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಥರ ನಿಮ್ಮ ಮನಸ್ಸು ಓಡ್ತಾ ಇರುತ್ತೆ ನಿಮಗೆ ಪ್ರತಿಯೊಂದು ಕೂಡ. ಇವಾಗ ನಾನು ಹೇಳಿದ್ನಲ್ಲ, ಭವಿಷ್ಯಾವಧಾನ ಇರ್ಬೋದು, ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಇರ್ಬೋದು, everything depends upon this state of mind. ಈ ಒಂದು ಮಾನಸಿಕ ಸ್ಥಿತಿಯಲ್ಲಿ ಇಡೀ ಪ್ರಪಂಚವನ್ನೇ ನೀವು ಕೊಳ್ಳೆ ಹೊಡಿಬೋದು ಬಂಧುಗಳೇ. ಅಂದಮೇಲೆ ಇದೇ ದೇವರಲ್ವ? ಹಾಗಾಗಿ ಇವತ್ತಿನಿಂದ ನಿಮ್ಮ ಗಮನವೆಲ್ಲ ಇಮ್ಯಾಜಿನೇಷನ್ನ ದೇವರು ಅಂತ ಕಲ್ಪನೆ ಮಾಡೋ ಕಡೆ ಗಮನ ಆಗಲಿ, ಬೇರೆ ಎಲ್ಲ ಪಕ್ಕಕ್ಕೆ ಇಟ್ಬಿಡಿ, ಅದರ ಸೊಸೈಟಿಗೋಸ್ಕರ ಮಾಡೋದು. ಆದರೆ ನಿಮಗೆ ನಿಜವಾಗಲೂ ದೈವಿ ಶಕ್ತಿ ಬೇಕು ಅಂತಂದಾಗ ನಿಮ್ಮ ಇಮ್ಯಾಜಿನೇಷನ್ ಪವರ್ ಏನಿದೆಯಲ್ಲ, ಕಾಲ್ಪನಿಕ ಶಕ್ತಿಯನ್ನು ವಿವಿಧ ಆಯಾಮಗಳಲ್ಲಿ ವಿವಿಧ ತರಂಗಗಳನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋ ಮುಖಾಂತರ ನಿಮ್ಮ ಇಮ್ಯಾಜಿನೇಷನ್ ಪವರ್ನ ಒಂದು ದೈವತ್ವಕ್ಕೆ ತೊಗೊಂಡು ಹೋಗ್ಬೋದು ಬಂಧುಗಳೇ. ಅದು ಹೋದಾಗ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ನಿಮ್ಮ ಮಾನಸಿಕ ಆರೋಗ್ಯ ಇನ್ನೂ ಚೆನ್ನಾಗಿರುತ್ತೆ. ಯಾವಾಗ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡೂ ಚೆನ್ನಾಗಿರುತ್ತೆ, ನೀವು ಸೊಸೈಟಿ ನೋಡುವಂತಹ ದೃಷ್ಟಿನೇ ಚೇಂಜ್ ಆಗುತ್ತೆ. ನಿಮ್ಮ ದೃಷ್ಟಿ ಚೇಂಜ್ ಆದಾಗ ನಿಮ್ಮ ದೇಹದ ಔರ ಪ್ರಭೆ ಚೇಂಜ್ ಆಗುತ್ತೆ. ಆವಾಗ ಜನಗಳು ನಿಮ್ಮನ್ನು ನೋಡುವಂತಹ, ಗೌರವ ಕೊಡುವಂತಹ ಸಂದರ್ಭಗಳೇ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಸತತವಾಗಿ ಯಾವಾಗಲೂ ಸಂತೋಷವಾಗಿ ಖುಷಿಯಾಗಿರ್ತೀರ ಬಂಧುಗಳೇ. ಹಾಗಾಗಿ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ದೇವರು ಅಂತಂದರೆ ಇಮ್ಯಾಜಿನೇಷನ್, ಅಂದರೆ ದೇವರು ಅಂದರೆ ನಮ್ಮ ಮನಸ್ಸಲ್ಲಿರುವಂತಹ ಥಾಟ್ ಪ್ಲಸ್ ಭಾವನೆಗಳು, ಅದೇ ಇಮ್ಯಾಜಿನೇಷನ್ ಅಂತ ಕಲ್ತ್ಕೊಂಡಿದ್ದೀವಿ. ಇದನ್ನು ನಮ್ಮ ಕಾರ್ಯರೂಪಕ್ಕೆ ಅಳವಡಿಸಿಕೊಂಡಾಗ, ಇದಿಷ್ಟೇ ಅಲ್ಲ, ಇದು ಬರೀ ಒಂದು ಬೀಜ ನಾನು ನಿಮ್ಗೆ ಹೇಳ್ತಾ ಇರೋದು. ಇದಕ್ಕೆ ಸಂಬಂಧ ಪುಸ್ತಕಗಳು ಬೇಕಾದಷ್ಟಿವೆ. ನೀವೆಲ್ಲ ಓದಿ ಕಲ್ತ್ಕೊಂಡು ನಿಮ್ಮ ನಾಲೆಡ್ಜನ್ನು ಇನ್ಕ್ರೀಸ್ ಮಾಡಿಕೊಂಡಾಗ ಏನಾಗುತ್ತೆ, ನಿಮ್ಮ ಜೀವನ ಒಂದು ಸುಂದರವಾದಂತಹ ಒಂದು ಗಾರ್ಡನ್ ಥರ ಆಗುತ್ತೆ.
ತೋಟದ ಥರ ಆಗುತ್ತೆ. ಹಣ್ಣು ಹಂಪಲುಗಳು ಬಿಟ್ಟು ನಳನಳಿಸುತ್ತಿರುವ ಹಸಿರು ತುಂಬಿದ ತೋಟ ಎಷ್ಟು ಚೆನ್ನಾಗಿರುತ್ತೋ ಹಾಗೆ ನಿಮ್ಮ ಒಂದು ಜೀವನ ಚೆನ್ನಾಗಿರುತ್ತೆ ಬಂಧುಗಳೇ. ಹಾಗಾಗಿ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಶರಣು ಶರಣಾರ್ಥಿ.